ಕಾಫಿ ಆಯ್ತೇನೆ ಲಕ್ಷ್ಮಕ್ಕ? ಉಕ್ಕಣ್ ಕರೆ ಅಜ್ಜಿ, ಆಯ್ತು, ಇವಾಗಿನ ಕುಡ್ದು ಆಚೆಗೆ ಬಂದೆ. ನಿಂದಾಯ್ತೆ ಕಾಫಿ? ಉಕ್ಕಣಮ್ಮ, ಆಯ್ತು ನಂದನು. ಟೀ ಇಟ್ಕೊಂಡು ಕುಡ್ದು ಬಂದಮ್ಮ ಆಚೆಗೆ. ಸೆಕೆ ಅಂದ್ರೆ ಸೆಕೆ ಕಣೆ ಲಕ್ಷ್ಮಕ್ಕ, ಏನು ಒಳಗಿರಕ್ಕಾಗಲ್ಲ ಯಪ್ಪ ಯಪ್ಪ ಯಪ್ಪ. ಏನು ಬಿಸಿಲು, ಏನು ಕತೆ ಯಪ್ಪ ಕತೆ ಹೋಗತ್ತೆ. ಹತ್ತು ನಿಮಿಷ ಒಳಗಡೆ ಇರೋಕ್ಕಾಗಲ್ವಲ್ಲ ಈ ಸೆಕೆ ಒಳಗೆ ಯಪ್ಪ. ಉಕ್ಕಣಜ್ಜಿ, ಸೆಕೆ ಅಂದ್ರೆ ಸೆಕೆ ಯಪ್ಪ, ಒಳಗಿರಕ್ಕಾಗಲ್ಲ. ಏನೇ ತಾಯಿ ಅಡುಗೆ ಮಾಡ್ಬೇಕಾ? ಮಾಡಿಕ್ಕಿದ್ಯಾ ಅಲ್ಲೇ? ಇನ್ನೂ ಏನು ಮಾಡಿಲ್ಲ ಕಣಜ್ಜಿ, ಮಾಡ್ಬೇಕು. ಏನ್ ಮಾಡೋದಮ್ಮ, ಸಾರು ಅಂದ್ರೆ ತಲೆ ಕೆಟ್ಟು ಹೋಗ್ತೈತೆ ಹೋಗತ್ತೆ. ನಮ್ಮನೆಗೇನೋ ಬೆಳಗ್ಗೆನೆ ಮಾಡಿದ್ನಮ್ಮ ಸಾರ, ಸಾರೇನೋ ಐತಿ, ಅನ್ನ ಮುದ್ದೆ ಮಾಡ್ಕೋಬೇಕು. ಏನ್ ಸಾಂಬಾರ್ ಮಾಡಿದ್ದು? ಮನೆದೆಲ್ಲ ಆಯ್ತನಜ್ಜಿ? ಮೋಲ್ಡ್ ಹಾಕ್ತಿದ್ರಲ್ಲ, ಆಯ್ತಾ ಎಲ್ಲ? ನಾ ಮುಗೀತಾ? ಹ್ಞೂ ಕಣೆ, ಮೋಲ್ಡ್ ಹಾಕ್ಯವ್ರೆ, ಇನ್ನೂ ಪ್ಲಾಸ್ಟಿಂಗ್ ಆಗ್ಬೇಕು, ಇನ್ನು ವೈರಿಂಗು ಅದು ಯಾವ್ದಾವ ಐತೆ, ಇನ್ನೂ ಇನ್ನೂ ಏನೂ ಆಗಿಲ್ಲ, ಅಲ್ಲಿಗೆ ನಿಲ್ಸವ್ರೆ. ಹ್ಞೂ, ಹೆಂಗ ಹೊಸ ಮನೆ ಕಟ್ತೀರಮ್ಮ ಅಂತ. ಮತ್ತೆ ಇನ್ನೇನು ಮಾಡೋಣ ಲಕ್ಷ್ಮಕ್ಕ, ಈ ಹಳೆ ಮನೆ ಒಳಗೆ ಎಲ್ಲ ಸೋರ್ತೈತಿ ಮಳೆಗಾಲ ಬಂದ್ರೆ ಯಪ್ಪ ಅನ್ನಕತೆ ಸೋರ್ ಇರ್ತೈತಿ. ನೀನು ನೋಡಿಲ್ವೇ? ಹ್ಞೂ, ನಾನು ನೋಡಿದ್ದೀನಿ ಹೇಳಾಜಿ, ಅದಕ್ಕೆ ಹೇಳಿದ್ದು. ಹೆಂಗ ಬಿಡತ್ತ, ಹೊಸ ಮನೆ ಕಟ್ಕೊಂಡ್ರಲ್ಲ, ಇನ್ನೇನು ಚಿಂತಿಲ್ಲ ಇನ್ನ ಮಳೆಗಾಲದ್ದು. ಏನ ದೇವ್ರ ದೆಸೆಯಿಂದ ಹೆಂಗತ್ತ ಕಟ್ಟಿದೀವಮ್ಮ ಸುಮಾರಾಗಿ. ಆ, ಏನಂತ ಆ, ದೊಡ್ಡ ಇದಾಗಿ ಕಟ್ಟಿಲ್ಲ ನಾವು, ಸುಮಾರಾಗಿ ಕಟ್ಟಿದೀವಿ. ಹಂಗನ ಇರಾಕೊಂದು ಮನೆ ಅಷ್ಟೇ. ಎಂತದ ಸರಿ ಕಟ್ಟಿದ್ದೀರಲ್ಲ ಬಿಡಾಜಿ. ಮತ್ತೆ ಮಧ್ಯಾಹ್ನದಾಗ ಎಲ್ಲ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ? ಏ, ಬ್ಯಾಂಕಿಂದ ಹೋಗಿದ್ದೆ ಕಣಜಿ. ಆ, ಇದು ಗೃಹಲಕ್ಷ್ಮಿದು ದುಡ್ಡು ಬಿದ್ದೈತೇನೋ ಅಂತ ಚೆಕ್ ಮಾಡ್ಕೊಂಬರೋಣ ಅಂತ ಹೋಗಿದ್ದೆ. ಆ, ಇನ್ನೂ ಹಾಕಿಲ್ಲಮ್ಮ ಈ ತಿಂಗಳು, ಅದು ಯಾವಾಗ ಹಾಕ್ತಾರ ಏನೋ. ಏನಂದ್ರೆ ಅವಶ್ಯಕತೆ ಇದ್ದಾಗ ಹಾಕಲ್ಲ ಕಣ್ ಕರಿಯಜ್ಜಿ, ಯಾವಾಗಲೂ ಹಾಕ್ತಾರೆ. ನಮ್ಗೇನ ಚೀಟಿ ಪಾಟಿ ಅದು ಇದು ತೊಂದರೆಗಳು ಇದ್ದಾಗ ಮನೆಗೆ ಹಾಕಲ್ಲ ಅವರು, ಯಾವಾಗಲೂ ಹಾಕ್ತಾರೆ. ಬ್ಯಾಡ್ದಿದ್ದಾಗ ಏನು ಮಾಡ್ಕೊಂಡು ಸಾಯನ ಹೋಗತ್ತೆ. ಹ್ಞೂ ಕಣೆ, ಯಾ ಬ್ಯಾಡ್ದಿದ್ದಾಗ ಹಾಕ್ತಾರೆ. ನಮ್ಗೆ ಏನು ಕಣ ಬೇಕಾದಾಗ ಖರ್ಚುಗಳು ಇದ್ದಾಗ ಹಾಕಲ್ಲ, ಯಾವಾಗಲೂ ಅವ್ರ ಮನ್ಸಿಗೆ ಬಂದಾಗ ಹಾಕ್ತಾರೆ. ಏ ಏನು ಹಾಕ್ತಾರೆ ತಗ ಹಾಕ್ತಾರೆ, ಅದೇನಕ್ಕೂ ಸಾಕಾಗಲ್ಲ ಎರಡು ಸಾವಿರ. ಎಲ್ಲ ರೇಟ್ಗಳು ನೋಡಿದ್ರೆ ಎಲ್ಲ ಜಾಸ್ತಿ ಮಾಡಿಕ್ಕವ್ರೆ. ಬರೀ ಎರಡು ಮನ್ಗೆ ಎರಡು ಎರಡು ಸಾವಿರ ಕೊಟ್ಟರೆ ಸಾಕೆ. ಆ, ಏನು ಸರ್ಕಾರನ, ಏನು ಸಿದ್ದರಾಮಯ್ಯನ, ಏನು ಕತೆನ ಸುಡ್ಗಾಡ ಹೋಗತ್ತ. ನಮ್ಗಂತ ಬೇಜಾರಾಗೋಗ್ತೈತಿ ಸಿದ್ದರಾಮಯ್ಯ ಸರ್ಕಾರ. ಉಕಣಾಜಿ, ಎಲ್ಲ ಜಾಸ್ತಿ ಮಾಡ್ಯಾವ್ರಿ, ಯಾವುದು ಕಮ್ಮಿ ಇಲ್ಲ ಅಂತ. ಬರೀ ಎರಡು ಸಾವಿರ ಕೊಟ್ಟರೆ ಏನು ಸಾಕಾಗ್ತೈತಿ? ಏನೇನಕ್ಕೂ ಸಾಕಾಗಲ್ಲ ಅಮ್ಮ. ಆ, ನಾನು ಇವತ್ತು ಸಂಘಕ್ಕೆ ದುಡ್ಡು ಕಟ್ಬೇಕಾಯ್ತು, ಧರ್ಮಸ್ಥಳ ಸಂಘಕ್ಕೆ. ಅದಕ್ಕೆ ಹಾಕ್ಯವ್ರೆ. ನಾನು ಆಲೆ ಜಾಸ್ತಿ ದಿವಸ ಆಗಿತ್ತು, ಬ್ಯಾಂಕಿಂದ ಹೋಗಿ ಚೆಕ್ ಮಾಡ್ಕೊಂಬರೋಣ ಅಂತ ಹೋಗಿದ್ದೆ ಕಣಾಜಿ, ಇನ್ನೂ ಬಿದ್ದೇ ಇಲ್ಲ ದುಡ್ಡು. ಏನು ಮಾಡೋದ ಏನಮ್ಮ, ಕಟ್ಬೇಕು ಸಂಘಕ್ಕೆ ದುಡ್ಡ. ಏನು ಅಕೌಂಟಿಗೆ ದುಡ್ಡೇ ಬಿದ್ದಿಲ್ಲ. ನಮ್ಮ ಅಪ್ಪ ನೋಡಿದ್ರೆ ದುಡ್ಡಿಲ್ಲ ಅಂತ ಗೊಣಗಾಡ್ತಿತ್ತು. ಏನು ಮಾಡೋದ ಏನಮ್ಮ ಈ ವಾರ. ಅದು ಬೇರೆ ಐತಲ್ಲೇ ನಿಮ್ದು ಧರ್ಮಸ್ಥಳ ಸಂಘ ಬೇರೆ. ಉಕಣಾಜಿ ಐತೆ, ಕಟ್ಲಿಲ್ಲ ಅಂದ್ರೆ ಬಡ್ಡಿ ಬೇರೆ ಹಾಕ್ತಾರೆ. ಹ್ಮ್ ನಮ್ದೇ ಹೆಂಗ ತುತ್ಬಮ್ಮ ಅಂತ ಸಂಘ ಪಂಗ ಏನು ಮಾಡ್ಕೊಂಡಿಲ್ಲ ಕಣೆ ಲಕ್ಷ್ಮಕ್ಕ. ನಾವು ಹೆಂಗ ಇರೋದ್ರಾಗತ್ತ ತಿನ್ಕೊಂಡು ಉಣ್ಕೊಂಡು ಜೀವನ ಮಾಡ್ಕೊಂಡು ಇದೀವಮ್ಮ. ಯಾವ ಸಂಘ ಪಂಗ ಅವೇನು ಹ್ಞೂ ತಲ್ಗಾಕೊಂಡಿಲ್ಲ ನಾವೇನು.
ಏ ಅದೇ ಸರಿ ಸುಮ್ಕಿರಜಿ, ಈ ಸಂಘಗಳು ತಾಣೋದು ಸಾಕು, ಕಟ್ಬೇಕಾರೆ ಪರ್ದಾಡೋದು ಸಾಕು. ಕೈಯಾಗ ದುಡ್ಡಿದ್ರೇನ ಚಿಂತಿರಲ್ಲ, ದುಡ್ಡಿಲ್ಲ ಅಂದ್ರೆ ಸಖತ್ತು ಯೋಚನೆ ಬಂದ್ಬಿಡ್ತೈತೆ ಕಣಜಿ ಕಟ್ಬೇಕಾರೆ. ಯಪ್ಪ, ಯಾಕಪ್ಪ ತಾಂಡಿವಿ ಅನ್ನಿಸ್ತೈತಿ. ಹೆಂಗ ತಾಂಡಿದ್ದೀರಾ, ಕಟ್ಲೇಬೇಕಲ್ಲ, ಕಟ್ಲಿಲ್ಲ ಅಂದ್ರೆ ಬಿಡ್ತಾರೆ ನೀವು? ಎಲ್ಲಿ ಬಿಡ್ತಾರೆ ಕಟ್ಲಿಲ್ಲ ಅಂದ್ರೆ? ಕಟ್ಲೇಬೇಕು, ಏನಾನ ಪರದಾಡಿ ಕಟ್ಲೇಬೇಕು. ಕಟ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರಾ ಸಂಘದಾಗೆ? ಏನು ಮಾಡೋಕ್ಕಾಗಲ್ಲ, ಎಲ್ಲನ ಹೊಂಚಿ ಕಟ್ಬೇಕು. ಹ್ಞೂ ಸರಿ ಕಣೆ ಲಕ್ಷ್ಮಕ್ಕ, ಆಯಿತು. ಕುಡಿಯೋ ನೀರು ಬೇರೆ ಖಾಲಿ ಆಗವೆ, ಕುಡಿಯೋ ನೀರು ತರಬೇಕು, ನಾನು ಬರ್ತೀನಿ ಇನ್ನು. ಹ್ಞೂ ಸರಿ ಕಣಜಿ, ಆಯಿತು, ಹೋಗು, ನಾನು ಹೋಗ್ತೀನಿ. ನಾನು ಅಡುಗೆ ಮಾಡಬೇಕು, ಇನ್ನೂ ಏನು ಮಾಡಿಲ್ಲ ಅಡುಗೆ, ಹೋಗಿ ಅಡುಗೆ ಮಾಡ್ತೀನಿ. ಹ್ಞೂ ಸರಿ ಆಯಿತು, ಹೋಗಿ ಬಾಯ್ ನಾನು. ಹ್ಞೂ ಸರಿನಮ್ಮ, ಆಯಿತು. ಆ ಫಿಲ್ಟರ್ ನೀರನ್ನ ನಾವು ಹುಡುಗ ಬಂದವನೇ ನೋಡು, ಬಿಟ್ಟವನೇನೋ ನೀರ? ಇನ್ನೂ ಬಂದಿಲ್ವೇನಮ್ಮ, ಕಾಣಲ್ಲ. ಬರ್ಬೋದೇನೋ, ಈಗಲಾಗ್ಲೂ ಬರ್ತಾನೆ, ಬಂದರೆ ಬಿಡ್ತಾನೆ, ಇಡ್ಕೊ ನೀರ. ಹ್ಞೂ ಸರಿ ಕಣಜಿ, ಆಯಿತು, ನಾನು ಇನ್ನು ಒಳಗೆ ಹೋಗ್ತೀನಿ, ಅಡುಗೆ ಮಾಡಬೇಕು. ಓಕೆ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.